ಇಮೇಲ್ ಸಾಫ್ಟ್ವೇರ್ಗೆ ದುಡ್ಡು, ವಾಟ್ಸಪ್ ಪ್ಲಾಟ್ಫಾರ್ಮ್ಗೆ ದುಡ್ಡು ಕಟ್ಟಿ ಕಟ್ಟಿ ಸಾಕಾಗ್ಬಿಟ್ಟಿದೆಯಾ? ಆ್ಯಡ್ ರನ್ ಮಾಡಬೇಕು, ಬಟ್ ಆ್ಯಡ್ ರನ್ ಮಾಡೋದ್ರಿಂದ ಲೀಡು ಕಾಸ್ಟ್ ಪರ್ ಲೀಡ್ ಜಾಸ್ತಿ ಆಗುತ್ತೆ. ಹೆಂಗೆ ಕನ್ವರ್ಟ್ ಮಾಡೋದು ಗೊತ್ತಿಲ್ವಾ? ಆನ್ಲೈನ್ ಬಿಸ್ನೆಸ್ ಬಂದಾಗ ದೊಡ್ಡ ಸಮಸ್ಯೆ ಬೇರೆ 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 ಟೂಲ್ಗಳಿಗೆ ದುಡ್ಡು ಕಟ್ಟೋದು, ಇಂಟಿಗ್ರೇಟ್ ಮಾಡೋದು. ಇದು ಕರ್ನಾಟಕದ ಬಿಸ್ನೆಸ್ ಓನರ್ನ ಸಮಸ್ಯೆ. ನಾನು ಆರು ವರ್ಷದಲ್ಲಿ ನೋಡಿದ್ದೀನಿ. ವೆಲ್, ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಾವು Digital Hackathon ಮಾಡ್ತಾ ಇದ್ದೀವಿ. ನವೆಂಬರ್ ಹನ್ನೊಂದು, ಹನ್ನೆರಡು, ಹದಿಮೂರು, ಮಂಗಳವಾರ, ಬುಧವಾರ, ಗುರುವಾರ ಸಂಜೆ ಐದೂವರೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಆನ್ಲೈನ್ ಇರುತ್ತೆ. And you are going to learn. ನಿಮ್ಮ ಸೇಲ್ಸ್ ಮ್ಯಾನೇಜರ್ ಕೊಡೋ ಸ್ಯಾಲ್ರಿಗಿನ ಒನ್ ಟು ಟೆಂತ್ ಸ್ಯಾಲ್ ಏನೋ ಅಮೌಂಟಲ್ಲಿ there is software which we have developed. We are tied up with ಟೈಕೋಬ್ ಅಂತ ಇದು ಹೆಸರು. ಇದನ್ನ ಬಳಸ್ಕೊಂಡು ಹದಿನಾರು ಬೆನಿಫಿಟ್ಸ್ ಪಡಿಬೋದು. ಲೀಡ್ ಜನರೇಟ್ ಮಾಡೋದು, ನಿಮ್ಮ ಎವ್ರಿ ಲೀಡ್ ಯಾವ ಸ್ಟೇಜಲ್ಲಿಂದ ಟ್ರ್ಯಾಕ್ ಮಾಡ್ಬೋದು, ನಿಮ್ಮ ಎಂಪ್ಲಾಯೀಸ್ ಸಿ ಆರ್ ಎಂ ಕೂಡ ಇದರಲ್ಲಿದೆ. Well, features are amazing. Do you want to grow your business online? ಆಫ್ಲೈನಲ್ಲೂ ಹೆಸರು ಮಾಡಬೇಕು, ಆನ್ಲೈನಲ್ಲೂ ಬೆಳಿಬೇಕಾ? ಹಾಗಾದರೆ Digital Hackathon ಕರ್ನಾಟಕದ ಎಲ್ಲ ಉದ್ಯಮಿಗಳಿಗೆ ಓಪನ್ ಆಗಿಟ್ಟಿದ್ದೀವಿ. ಹಾಗೆ ಈ ಒಂದು ನವೆಂಬರ್ ಪ್ರಯುಕ್ತ, you know never ever, first time you are giving an amazing offer. Attend the hackathon, and if you want to take your business online, omni business master ಆಗಕ್ಕೆ ರೆಡಿ ಇದ್ದೀರಾ? ಸಿ ಯು ಹಾಗಾದರೆ ಹ್ಯಾಕಥಾನಲ್ಲಿ. Thank you.